Udbhava YouTube.
ದಯವಿಟ್ಟು ನೋಡಿ, ಪ್ರೋತ್ಸಾಹಿಸಿ.
All the best.
ತಪ್ಪದೇ ನೋಡಿ.
Please subscribe.
Udbhava ಚಾನಲಿನ ಎಲ್ಲ ವೀಕ್ಷಕ ಬಂಧುಗಳಿಗೆ ನಮಸ್ಕಾರಗಳು. ನಾನು ವಿ ಮಂಜುನಾಥ್. ನಮ್ಮ ಮುಂದುವರೆದ ಈ ಕಾನೂನಿನ ಅರಿವು ಮತ್ತು ನೆರವು ಏನು ಎಪಿಸೋಡ್ ಇದೆ, ಅದರಲ್ಲಿ ಈ ದಿವಸ ಬಹಳ ಮುಖ್ಯವಾದ, ಅತ್ಯಂತ ಸಮಾಜವನ್ನು ಇವತ್ತು ಕಾಡ್ತಾ ಇರುವಂಥ ಸಮಸ್ಯೆಯಾಗಿರುವಂಥ ಈ ರೌಡಿಯಿಸಮ್ ಬಗ್ಗೆ ಮಾತಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ನೋಡಿ, ಇವತ್ತಿನ ದಿನಗಳಲ್ಲಿ ಈ ಸಮಾಜವನ್ನು ಕಾಡ್ತಾ ಇರುವಂತಹ ಒಂದು ಸಮಸ್ಯೆ ಅಂತ ಹೇಳಿದರೆ ಈ ರೌಡಿಯಿಸಮ್. ನೀವು ಯಾವುದೇ ಚಾನಲನ್ನು ಓಪನ್ ಮಾಡಿ, ಯಾವುದೇ ದಿನಪತ್ರಿಕೆಯನ್ನು ಓಪನ್ ಮಾಡಿ, ನಿಮಗೆ ತಕ್ಷಣ ಕಂಡುಬರುವಂಥದ್ದು ಈ ರೌಡಿಯಿಸಮ್ ಬಗ್ಗೆ ಇರುವಂತಹ ಸುದ್ದಿ. ಯಾಕೆ ಯಾಕೆ ಈ ತರಹ ಒಂದು ಸಂದರ್ಭ ಉಂಟಾಗಿದೆ? ಯಾಕೆ ಇಂದಿನ ಯುವ ಪೀಳಿಗೆ ಆ ರೌಡಿಯಿಸಮ್ ಕಡೆ ಆಕರ್ಷಿತರಾಗಿ ಹೋಗ್ತಾ ಇದ್ದಾರೆ? ಅದರಿಂದ ಆಗುವಂಥ ಪರಿಣಾಮಗಳೇನು? ಅದರಿಂದ ಆಗ್ತಾ ಇರುವಂಥ ದುಷ್ಪರಿಣಾಮಗಳೇನು? ಈ ಎಲ್ಲ ವಿಚಾರಗಳ ಬಗ್ಗೆ ಈ ದಿವಸ ಒಂದಷ್ಟು ಚರ್ಚೆ ಮಾಡೋಣ ನಾವು. ನೋಡಿ, ಈ ರೌಡಿಯಿಸಮ್ಗೆ ಯಾರೂ ರೌಡಿ ಆಗಬೇಕು ಅಂತ ಬರೋದು ಕಡಿಮೆ, ರೌಡಿನೇ ಆಗಬೇಕು ಅಂತ ಬರೋರು ಬಹಳ ಕಡಿಮೆ. ಸಂದರ್ಭ ಸನ್ನಿವೇಶಕ್ಕೆ ಸಿಲುಕಿ ರೌಡಿಯ ಪಟ್ಟವನ್ನು ಅವರು ಕಟ್ಕೊಳ್ತಾರೆ. ಈ ಒಂದು ವಯಸ್ಸಿನಲ್ಲಿ ಸುಮಾರು ಆಸುಪಾಸು ಒಂದು ಹದಿನಾರು ವರ್ಷದಿಂದ ಇಪ್ಪತ್ತೈದು ಇಪ್ಪತ್ತಾರು ವರ್ಷದ ಒಳಗಡೆ ಈ ರೌಡಿಯಿಸಮ್ಗೆ ಯುವಕರು ಆಕರ್ಷಿತರಾಗ್ತಾರೆ. ಒಂದು ರೀತಿ ದೂರದಿಂದ ನೋಡಿದಾಗ, ನಮ್ಮಲ್ಲೊಂದು ಗಾದೆ ಇದೆ, ದೂರದ ಬೆಟ್ಟ ನುಣ್ಣಿಗೆ ಅಂತ. ಹಾಗೆ ದೂರದಿಂದ ನೋಡಿದಾಗ ಸಾಮಾನ್ಯವಾಗಿ ಕೆಲವು ಯುವಕರಿಗೆ ಇದೊಂದು ಆಕರ್ಷಣೀಯಾಗಿ ಕಂಡು ಬರುತ್ತೆ. ಸೊ ನಾನೊಬ್ಬ ದೊಡ್ಡ ರೌಡಿ ಆದರೆ ಜನ ನನ್ನನ್ನು ಕಂಡು ಹೆದರ್ಕೋತಾರೆ, ಭಯಪಡ್ತಾರೆ, ನಾನೊಂದು ಹೀರೋ ರೀತಿ ಇರ್ಬೋದು ಸಮಾಜದಲ್ಲಿ ಎನ್ನುವಂಥ ತಪ್ಪು ಕಲ್ಪನೆಯಿಂದ ರೌಡಿಸಮ್ ಕಡೆಗೆ ಕೆಲವರು ಬರ್ತಾರೆ. ಇನ್ನು ಕೆಲವರು ಖಂಡಿತವಾಗಿಯೂ ಅವರಿಗೆ ರೌಡಿ ಆಗಬೇಕು ಅನ್ನುವಂಥ ಉದ್ದೇಶ ಇರಲ್ಲ. ಈ ಸಮಾಜದಲ್ಲಿ ಅನ್ಯಾಯವನ್ನು, ಅಧರ್ಮವನ್ನು ಇದನ್ನೆಲ್ಲ ಪ್ರತಿಭಟಿಸಿ ಇದರ ವಿರುದ್ಧವಾಗಿ ಹೋರಾಟ ಮಾಡೋಕ್ಕೆ ಹೋಗಿ ರೌಡಿ ಪಟ್ಟವನ್ನು ಕಟ್ಕೋತಾರೆ. ಒಂದು ಮಾತು ಹೇಳೋದಕ್ಕೆ ಇಷ್ಟಪಡ್ತೀವಿ, ಇವತ್ತು ಯಾಕೆ ಈ ರೌಡಿಸಮ್ ಬಗ್ಗೆನೇ ನಾವು ಕುರಿತು ಮಾತನಾಡ್ತಾ ಇದ್ದೀವಿ ಅಂದರೆ, ನಿಜಕ್ಕೂ ಬಹಳ ಶೋಚನೀಯವಾದಂತಹ ಒಂದು ವಿಚಾರ ಇದು, ಈ ರೌಡಿಸಮ್ ಅನ್ನುವಂಥದ್ದು. ದೂರದಿಂದ ನೋಡಿದವರಿಗೆ ಯಾರಿಗೂ ಇದರ ಒಳಗಿರುವಂತಹ ವಿಷಯ ಗೊತ್ತಾಗೋದಿಲ್ಲ. ಈ ರೌಡಿಸಮ್ ಅನ್ನೋದು ಯಾವಾಗಲೂ ಅಷ್ಟೇ ಹೂವಿನ ಹಾಸಿಗೆ ಅಲ್ಲ, ಇದೊಂದು ಮುಳ್ಳಿನ ಹಾಸಿಗೆ ಇದು ರೌಡಿಸಮ್ ಅನ್ನುವುದು. It's a bed of thorns, it is not a bed of roses.
ಗೊತ್ತಿಲ್ಲದೆಯೋ ಗೊತ್ತಿದ್ದೋ ಒಂದು ಸಾರಿ ರೌಡಿ ಅಂತ ಅನ್ನಿಸ್ಕೊಂಡ್ರೆ ಜೀವನ ಬಹಳ ದುರ್ಬರ ಆಗುತ್ತೆ. ಕೆಲವು ಹುಡುಗರುಗಳು ಯಾರೋ ಒಬ್ಬ ಕೆಲವು ರೌಡಿಗಳನ್ನು ಆದರ್ಶಪ್ರಾಯವಾಗಿ ಅಂದ್ಕೊಂಡ್ಬಿಡ್ತಾರೆ. ನಾನು ಒಂದು ದಿವಸ ಆ ರೀತಿ ಆಗಬಹುದು, ನಾನು ಆ ಮಟ್ಟಕ್ಕೆ ಬೆಳಿಬೋದು, ಆಗ ಜನ ನನ್ನ ಗುರುತಿಸ್ತಾರೆ, ನಾನೇನೋ ಒಂದು ಸಮಾಜದಲ್ಲಿ ಭಿನ್ನವಾಗಿ ಹೀರೋ ಆಗಿ ಬದುಕಲಿಕ್ಕೆ ಅವಕಾಶ ಇದೆ ಅನ್ನುವಂಥ ತಪ್ಪು ಕಲ್ಪನೆಯಿಂದ ಹೋಗ್ತಾರೆ. ಆದರೆ ನಮ್ಮ ಯುವಕರು ಒಂದು ವಿಚಾರವನ್ನು ತಿಳ್ಕೋಬೇಕು. ಸಾವಿರ ಜನ ರೌಡಿಗಳಾದರೆ ಅವರಲ್ಲಿ ಕೇವಲ ಒಬ್ಬರಿಗೋ ಇಬ್ಬರಿಗೋ ಅಂತಹ ಅವಕಾಶ ಸಿಗ್ಬೋದು. ಉಳಿದಂಥವರು ಅನ್ಯಾಯವಾಗಿ ಅವ್ರ ಜೀವನನ ಹಾಳು ಮಾಡ್ಕೊ. ಈ ರೌಡಿಯ ಪಟ್ಟವನ್ನು ಹೊತ್ಕೊಂಡ ಪಕ್ಷದಲ್ಲಿ ಏನಾಗುತ್ತೆ ಅನಾಹುತ, ಏನು ತೊಂದರೆ ಆಗುತ್ತೆ ಅಂದರೆ ಸಮಾಜದಲ್ಲಿ ಗೌರವ ಇರೋದಿಲ್ಲ ರೌಡಿ ಅನ್ನಿಸ್ಕೊಂಡವ್ರಿಗೆ, ಅವರಿಗೆ ಯಾವುದೇ ಮಾನ್ಯತೆ ಇರೋದಿಲ್ಲ, ಸ್ವತಂತ್ರ ಸ್ವತಂತ್ರವಾಗಿ ಬದುಕುವ ಅವಕಾಶ ಇರೋದಿಲ್ಲ, ಎಲ್ಲರಂತೆ ಸ್ವತಂತ್ರವಾಗಿ ಬಾಳೋಕ್ಕಾಗಲ್ಲ, ಒಬ್ಬೊಬ್ಬರೇ ಓಡಾಡೋಕ್ಕಾಗಲ್ಲ. ಯಾಕೆಂದರೆ ಒಬ್ಬ ವ್ಯಕ್ತಿ ಶತ್ ರೌಡಿ ಅಂತ ಅನ್ನಿಸ್ಕೊಂಡ್ರೆ ಆತನಿಗೆ ಮೊದಲನೆಯದಾಗಿ ಸಮಾಜ ವಿರೋಧಿಸುತ್ತೆ. ಸಮಾಜದಲ್ಲಿ ಜನ ಎದುರುಗಡೆ ಚೆನ್ನಾಗೇ ಮಾತಾಡಿಸ್ಬೋದು, ಆದರೆ ಒಂದು ಸಾರಿ ರೌಡಿ ಅಂತ ಅನ್ನಿಸ್ಕೊಂಡ್ರೆ ಎದುರುಗಡೆ ಚೆನ್ನಾಗಿ ಮಾತಾಡಿಸ್ಬೋದು, ಸುಮ್ಮನಾಗ್ಬೋದು, ಆದರೆ ಹಿಂದೆ ಮಾತಾಡ್ಕೋತಾರೆ, ಈತ ಒಬ್ಬ ರೌಡಿ, ಈತನ ಸಹವಾಸ ಮಾಡಬಾರ್ದು, ಈತನ ಸ್ನೇಹ ಮಾಡಬಾರ್ದು, ಈತನ ಹತ್ರ ಬಿಟ್ಕೊಳ್ಬಾರ್ದು, ಈ ರೀತಿಯ ಒಂದು ಆಲೋಚನೆ ಸಮಾಜ. ಹಾಗಾಗಿ ರೌಡಿಗಳಿಗೆ ಮೊದಲನೇ ಶತ್ರು ಸಮಾಜ. ಇನ್ನು ಎರಡನೆಯದು, ಈ ರೌಡಿಸಮ್ ಮಾಡಿ ಸುಮ್ಮನೆ ಇರೋಕ್ಕಾಗಲ್ಲ. ರೌಡಿಗಳಲ್ಲಿ ಗುಂಪುಗಾರಿಕೆ ಇರುತ್ತೆ. ಒಂದು ಗುಂಪನ್ನು ಕಂಡ್ರೆ ಇನ್ನೊಂದು ಗುಂಪಿಗಾಗಲ್ಲ. ಹಾಗಾಗಿ ಅವರು ಹೊಂಚು ಹಾಕ್ತಾ ಇರ್ತಾರೆ, ಈತ ಒಬ್ಬನೇ ಸಿಕ್ಕಿದರೆ ಈತನಿಗೇನಾದರೂ ಮಾಡಬೇಕು, ಈತನಿಗೆ ತೊಂದರೆ ಮಾಡಬೇಕು, ಈತನ ಜೀವ ತೆಗಿಬೇಕು, ಹೀಗೆಲ್ಲ ಆಲೋಚನೆ ಮಾಡ್ತಾರೆ. ಹಾಗಾಗಿ ಒಬ್ಬ ರೌಡಿಗೆ ಎರಡನೆಯ ಶತ್ರು ಅಂದರೆ ಇನ್ನೊಂದು ರೌಡಿ ಗುಂಪು, ಅವರು ಎರಡನೆಯ ಶತ್ರು ಆಗುತ್ತೆ. ಇನ್ನು ಇವೆರಡರ ಜೊತೆಗೆ ಈ ದೇಶದಲ್ಲಿ ಒಂದು ಕಾನೂನು ವ್ಯವಸ್ಥೆ ಅಂತ ಇದೆ. ಯಾರು ಏನು ಬೇಕಾದರೂ ಮಾಡೋಕ್ಕಾಗಲ್ಲ. ಹಾಗಾಗಿ ರೌಡಿಸಮ್ ಅಂದ ತಕ್ಷಣ ಒಬ್ಬ ಮನುಷ್ಯ ಕಾನೂನನ್ನು ಕೈಗೆ ತಗೊಂಡಿರುವಂಥ ವ್ಯಕ್ತಿ ಅಂತ. ಕಾನೂನಿನ ವಿಚಾರ ಬಂದ ತಕ್ಷಣ ಇಲ್ಲಿ ಯಾರು ಬರ್ತಾರೆ ಅಂದರೆ ಪೊಲೀಸ್, ಪೊಲೀಸ್ ವ್ಯವಸ್ಥೆ ಬರುತ್ತೆ. ಪೊಲೀಸ್ ವ್ಯವಸ್ಥೆ ಬಂದ ನಂತರ ತಮಗೆಲ್ಲ ಗೊತ್ತೇ ಇದೆ, ಪ್ರಕರಣಗಳು ದಾಖಲಾಗ್ತಾ ಇರುತ್ತೆ, ಆಗಾಗ್ಗೆ ಜೈಲಿಗೆ ಹೋಗಬೇಕಾಗತ್ತೆ, ಈ ಎಲ್ಲ ಸಂಕಷ್ಟಗಳನ್ನು ಅನ್ಸ ಅನುಭವಿಸ್ಬೇಕಾಗತ್ತೆ. ಒಂದು ಕಡೆ ಪೊಲೀಸ್, ಇನ್ನೊಂದು ಕಡೆ ಸಮಾಜ, ಮತ್ತೊಂದು ಕಡೆ ಎದುರುಗಡೆಯ ಶತ್ರು ಪಾಳ್ಯ ಪಾಳ್ಯ ಏನಿರುತ್ತೆ ಅದು. ಈ ಎಲ್ಲದರಿಂದಾಗಿ ಆ ಮನುಷ್ಯನ ಜೀವನ ಬಹಳ ನಿರ್ಬ ಕಷ್ಟ ಆಗ್ತದೆ, ಜೀವನ ಬದುಕೋದೇ ಕಷ್ಟ ಆಗ್ತದೆ. ಮತ್ತು ಇದೆಲ್ಲದಕ್ಕಿಂತ ಈ ರೌಡಿಗಳಾಗಲಿಕ್ಕೆ ಹೊರಟಿರುವಂಥವ್ರನ್ನ ನಾನು ಹೇಳುವಂಥ ಮಾತು, ಇದರಿಂದ ಅತ್ಯಂತ ಸಂಕಷ್ಟವನ್ನು ಅನುಭವಿಸುವಂಥವರು ನಿಮ್ಮ ಕುಟುಂಬದ ಸದಸ್ಯರು, ಹೆಚ್ಚಾಗಿ ತಂದೆ ತಾಯಿಗಳು, ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು. ಇವರು ಈ ಒಂದು ದುಷ್ಪರಿಣಾಮವನ್ನು ಎದುರಿಸಬೇಕಾಗುತ್ತೆ. ಯಾಕೆಂದರೆ ಸಮಾಜ ಒಂದು ಮನೆಯಲ್ಲಿ ಒಬ್ಬ ಹುಡುಗ ರೌಡಿ ಆಗಿದ್ದಾನೆ ಅಂದರೆ ಅವನ ಕುಟುಂಬದವ್ರನ್ನೆಲ್ಲ ಇವರು ಇಂತಹ ರೌಡಿಯ ತಂದೆ, ಇಂತಹ ರೌಡಿಯ ತಾಯಿ, ಇಂತಹ ರೌಡಿಯ ತಮ್ಮ, ಅಣ್ಣ, ಅಕ್ಕ, ತಂಗಿ ಅಂತ ಜನ ಗುರುತಿಸ್ತಾರೆ. ಅದು ಸಮಾಜದಲ್ಲಿ ಬಹಳ ಮಾನಸಿಕವಾಗಿ ನೋವನ್ನು ಉಂಟು ಮಾಡುವಂಥ ಸಂಗತಿ. ನಾನು ಇನ್ನೊಂದು ವಿಚಾರ ಹೇಳ್ತೀನಿ. ಎಷ್ಟೋ ಪ್ರಕರಣಗಳಲ್ಲಿ ರೌಡಿಗಳ ಮನೆಯವರು, ಅವರ ಕುಟುಂಬದವರು ಈ ಒಂದು ಸಂಕಷ್ಟಕ್ಕೆ ಸಿಲುಕಿ ಇದರಿಂದಾಗುವಂತಹ ಪರಿಣಾಮಗಳಿಂದಾಗಿ ಆತ್ಮಹತ್ಯೆಯನ್ನು ಮಾಡಿಕೊಂಡಂತಹ ಪ್ರಕರಣಗಳಿದೆ. ಆ ಒಂದು ಅವರಿಗೆಲ್ಲ ಕಡೆಯಿಂದ ಬರುತ್ತೆ, ಅದನ್ನು ನಾನು ಬಿಡಿಸಿ ಹೇಳೋಕ್ಕಾಗಲ್ಲ. ಎಲ್ಲ ಕಡೆಯಿಂದ ಅವ್ರಿಗೆ ಹಿಂಸೆ ಬರುತ್ತೆ. ಅಂತಹ ಸಂದರ್ಭಗಳಲ್ಲಿ ಅದನ್ನು ತಡ್ಕೊಳ್ಳಿಕ್ಕಾಗದೆ ಆತ್ಮಹತ್ಯೆ ಮಾಡಿಕೊಂಡಂಥ ಪ್ರಕರಣಗಳಿರುತ್ತೆ. ಆದ್ದರಿಂದ ಒಬ್ಬ ವ್ಯಕ್ತಿ ರೌಡಿ ಆಯಿತು ಅಂದರೆ ಆತ ಮೊದಲನೆಯ ಶತ್ರು ಆಗೋದೇ ತನ್ನ ಕುಟುಂಬಕ್ಕೆ, ತನ್ನ ಮನೆಗೆ, ಆನಂತರ ಸಮಾಜಕ್ಕೆ, ಆನಂತರ ಪೊಲೀಸ್ನವರಿಗೆ. ಹೀಗೆ ರೌಡಿಯ ಬಾಳು ಬಹಳ ದುರಂತವಾಗಿ ಅಂತ್ಯ ಆಗುತ್ತೆ. ಇನ್ನೊಂದು, ಎಲ್ಲರೂ ತಾವೆಲ್ಲರೂ ಕೇಳಿರುವಂಥ ಒಂದು ಮಾತಿದೆ, ಯಾರು ಕೈಗೆ ಮಚ್ಚು ತಗೋತಾನೋ ಅವನು ಕೊನೆಗೆ ಬಲಿಯಾಗೋದು ಮಚ್ಚಿಗೆ, ಬೀದಿಯ ಹೆಣವಾಗಿ ಸಾಯ್ಬೇಕಾಗುತ್ತೆ. ಆತ ಸತ್ರೆ ಅಯ್ಯೋ ಪಾಪ ಅಂತ ಯಾರೂ ಅನ್ನಲ್ಲ. ರೌಡಿಯೊಬ್ಬ ಸತ್ರೆ ಯಾರೂ ಅಯ್ಯೋ ಪಾಪ ಅನ್ನಲ್ಲ. ಇಂತಹದ್ದನ್ನೆಲ್ಲ ಅನುಭವಿಸಿ ರೌಡಿ ಆಗುವಂತಹ ಒಂದು ಪ್ರಕ್ರಿಯೆಗೆ ಹೋಗಬಾರ್ದು. ಇನ್ನು ಬಹಳ ಮುಖ್ಯವಾಗಿ ನಮ್ಮನ್ನು ಅನೇಕರು ಕೇಳ್ತಾರೆ, ಸಾರ್ ಈ ರೌಡಿ ಶೀಟರ್ ಅಂದರೆ ಏನು? ಯಾರನ್ನ ರೌಡಿ ಶೀಟರ್ ಮಾಡ್ತಾರೆ? ಯಾರು ಮಾಡ್ತಾರೆ? ಹೇಗೆ ಮಾಡ್ತಾರೆ? ಇದಕ್ಕಿರುವಂತಹ ಮಾನದಂಡಗಳೇನು ಅನ್ನುವಂಥ ಕಾನೂನಿಗೆ ಸಂಬಂಧಿಸಿದ ಒಂದು ಪ್ರಶ್ನೆಯನ್ನು ಕೇಳ್ತಾರೆ.